ಎಲ್ಲ ಮನೆ ಮಠದಲ್ಲೆಲ್ಲ ಇರಕ್ ನಳಿತಿದ್ದಿಲ್ಲ, ಮಕ್ಕಳೆಲ್ಲ ಒಳ್ಳೆ ಬುದ್ಧಿ ಕಲ್ತಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳು. ಇವತ್ತು ನಮ್ಮ ಮಕ್ಳಿಗೆ ದಾರಿ ತೋರಿ, ನಮ್ಮ ಮಕ್ಳಿಗೆ ಅನ್ನಕ್ಕೆ ದಾರಿ ತೋರಿ, ಕೆಲಸ ಕಾರ್ಯವೆಲ್ಲ ಆಗಿ ಮನೆ ಕಟ್ಟಿ ಇವತ್ತು ಈ ವೈನಿಂದ ನಾನು ಮುಂದೆ ಬಂದಿದ್ದಾನೆ ಹೊರತು ಜನದಿಂದ ಮುಂದೆ ಬಂದಿಲ್ಲ.
ಶಿವನ ಹುಡುಕುವಿಯಾಕವ್ವ ಶ್ರೀ ಮೈಲಾರಕ್ಕೆ ಬಾರವ್ವ.
ವೀಕ್ಷಕರೇ, Karnataka ದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಶ್ರೀ ಏಳುಕೋಟಿ MYLARALINGESHWARA ಗಂಗೆಮಾಳಮ್ಮ ಕ್ಷೇತ್ರ. ಈ ದೇವಸ್ಥಾನ ಇರುವುದು ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ತಗಡೂರು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 150 ಕಿಲೋಮೀಟರ್ ಸಮೀಪದಲ್ಲಿದೆ.
ತಪ್ಪ ಹೇಳ್ದಂಗೆಲ್ಲ ರೆಡಿ ಮಾಡ್ಕೊಂಡು ನೀನು ಆಶೀರ್ವಾದ ಕೊಟ್ಟು ರೆಡಿ ಮಾಡಿಸ್ತೀಯ ತಂದೆ ಆಗುತ್ತೆ ನಾನು ಇದ್ದೀನಿ ಅಂದ್ರೆ ಬಲದ ಕಡೆ ಎಡದ ಕಡೆ ಕೊಡು. ಇದ್ಯಾಕೆ ಕೇಳಿದ್ರೆ ನೋಟದ ನೀನು ಹೇಳು. ಅದೇನು ಹೇಳು, ಏನಮ್ಮ?
ಏನಿಲ್ಲ, ಅಲ್ಲಿ ನಿಂತಿದ್ದಪ್ಪ ದೇವ್ರ ಕರ್ಕೊಬತ್ತು.
ಏ ಜಗಳಕ್ಕೆ ಹೋಗಿದ್ದು ಅವ್ರ ಮೇಲೆ
ಜಗ್ಳ ಕಾಲ ಕೇಳ್ದ ನಾವ್ ಯಾಕೆ
ಹಿಂದ್ಕೋಗಿ.
ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಅಂದ್ರು ಸರಿ ಹೋಗ್ರಪ್ಪ ಅಂತ.
ಸರಿ ಬಿಡಿ. ಇದೆ ಏನಪ್ಪ
ಒಳ್ಳೇದಾಗ್ಬೇಕು ಅಂತ ಹೇಳ, ಒಳ್ಳೇದಾಗ್ಲಿ ಅಂತ ಕೇಳ್ಕೊಪ್ಪ, ಎಲ್ಲ ಒಳ್ಳೇದಾಗ್ಲಿ, ಎಲ್ಲ
ಈಗ ಆದಾಗೋಗದಪ್ಪ, ಏನು ಮಾಡೋಕ್ಕಾಗಲ್ಲ, ನೀನು ಪಾಪ ಬೇಡ. ಈಗ ಅದಕ್ಕೆ ಬೇರೆ ದಾರಿ ತೋರ್ಕೊಡು ತಂದೆ ಅವ್ರಿಗೆ.
ಒಳ್ಳೇದಾಗ್ಬೇಕಂತ ನಿನ್ಗೆ ಅಂತ ನಂಬಿದ್ದೀವಿ ಕಣಪ್ಪ. ಕೋಪ ಮಾಡ್ಕೊಂಡ್ರೆ
ಕೋಪ ಮಾಡ್ಕೊಬೇಡ ತಂದೆ, ನಿಂಗೆ ಕೋಪ ಮಾಡ್ಕೊಂಡ್ರೆ ನಮ್ಮ ಕತೆ ಏನಿದೆ ಈಗ?
ಈಗ ನಿನ್ ಬಲಿ ಬಂದು ನಿಂತವ್ನಿ.
ಅವನು ನೀನು ಹೇಳ್ದಂಗೆ ಕೇಳ್ಕೊಂಡು ಹೋಯ್ತಾನೆ. ಇವತ್ತಿನ ದಿವಸಕ್ಕೆ ನೀನು ಹೇಳ್ದಂಗೆ ಕೇಳ್ಕೊಂಡು ವ್ಯವಹಾರ ಮಾಡ್ಕೊಂಡು ಹೋಯ್ತಾನೆ. ಅವನು ದಾರಿ ತೋರಿ ನಿನ್ನ ಮಗನ ಉಳಿಸ್ಕೊಂಡು ಅವ್ನು ಒಳ್ಳೇದು ಮಾಡ್ಕೋತೀನಿ, ನಾನು ಹೇಳ್ದಂಗೆ ಕೇಳ್ತಾನೆ ಏನಾದ್ರು ಬಲದ ಕಡೆ ಕೊಡಿ, ಆಗಲ್ಲ ಅಂದ್ರೆ ಎಡದ ಕಡೆ ಕೊಡೆಯ. ಮಾಡ್ಕೊ, ತಪ್ಪಾಯ್ತು ಅಂತ ಬಿಡು, ತಪ್ಪಾಯ್ತೇನಪ್ಪ, ಮಾಡೋ ತಪ್ಪಾಯ್ತು ಅನ್ನೋ. ನೀನ್ ಮುಂದಕ್ಕೆ ಹೇಳ್ದಂಗೆ ಕೇಳ್ತೀನಿ ಕಣಪ್ಪ ಅನ್ನೋ. ನೋಡಪ್ಪ, ಅದು ಹೇಳ್ದಂಗೆ ಕೇಳೋದಂತ ಅಭಯ ಕೊಡ್ತಂದೆ. ಅಂದನ ಅಂತಿರ್ತಿಲ್ಲ, ಅಂದನ ಮಾಡಿಲ್ಲ ಅಂತ ಹೇಳ್ತಾವೆ.
ಮಾಡ್ತೀವಣ್ಣ, ಉಗಾದಿ ಕಳೆದ್ಮೇಲೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದೀವಿ.
ಯುಗಾದಿ ಹಬ್ಬ ಕಳೆದ ಮಾಡದಂತೆ ಕಣಪ್ಪ, ಅಲ್ಲಿ ಗಂಟ ದಾರಿ ತೋರ್ತಂದೆ ಅವ್ರಿಗೆ. ತೋರಿಯಾ.
ನಾವು ಸಾಲಿಗ್ರಾಮ ತಾಲೂಕು ರಾಂಪುರ ಗ್ರಾಮ, ಅಲ್ಲಿಂದ ಬಂದಿರೋದು. ನಮಗೆ ಕಳೆದ ಒಂದು ವರ್ಷದಿಂದ ಇಲ್ಲಿ ದೇವ್ರದ್ದು ಒಂದು ಸ್ವಪ್ನದ ರೀತಿ ಕಾಣಿಸ್ಕೊಂಡು ಇದಾಗಿತ್ತು. ಅದರಂತೆ ಹುಡುಕ್ತಾ ಬಂದಾಗ ಈ ಸ್ವಾಮಿ ನನಗೆ ಈ ಊರಲ್ಲಿ ಐತೆ, ತಗಡೂರಲ್ಲಿ, KR ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ, ತಗಡೂರು ಗ್ರಾಮದಲ್ಲಿ ಐತೆ ಅನ್ನೋದು ಗೊತ್ತಾಯಿತು. ಅದರಿಂದ ಇಲ್ಲಿಗೆ ಬಂದೆ. ಇಲ್ಲಿ ಬಂದ ಕ್ಷಣ ಈ ಸ್ವಾಮಿ ಮಹಿಮೆಯ ನೋಡಿ ನನಗೆ ಆಶ್ಚರ್ಯಕರವಾಗಿ ನನ್ನಲ್ಲಿರೋ ಕಷ್ಟಗಳನ್ನ ಹೇಳ್ಕೊಂಡೆ. ಸ್ವಾಮಿ ನನ್ನ ಹತ್ರನೇ ಬಂದು ಇರೋ ಕಷ್ಟಕ್ಕೆ ಇಲ್ಲಿವರೆಗೂ ಮುಕ್ಕಾಲು ಭಾಗ ಪರಿಹಾರ ಮಾಡಿದ್ದಾನೆ. ಇನ್ನು ಕಾಲು ಭಾಗ ಇದೆ, ಸದ್ಯದಲ್ಲಿ ಆಯ್ತದೆ ಅಂತ ನಂಬಿಕೆ ಇಟ್ಟಿದ್ದೀನಿ. ಅಂದರೆ ಅದರಲ್ಲೂ ನನಗೆ ಒಂದು ವೃತ್ತಿ ಅಂದರೆ ನೀರು ಪಾಯಿಂಟು, ಬೋರ್ವೆಲ್ ಪಾಯಿಂಟ್ ಮಾಡ್ತಾಯಿರುತ್ತೆ. ಪಾಯಿಂಟ್ ಮಾಡ್ತಾ ಇರೋದು ಅದಕ್ಕೆ ಯಾವ ರೀತಿ ಸೂಚಿಸ್ತು ಅಂದರೆ, ಯಾರೋ ಒಬ್ಬರು ಇಲ್ಲಿ ಭಕ್ತಾದಿಗಳು ಬಂದು ನೀರು ಕೇಳೋಕ್ಕೆ ಅಂತ ಬಂದಾಗ, ನೀರು ಬರುತ್ತೋ ಇಲ್ವೋ ಅಂತ ಕೇಳೋಕ್ಕೆ ಬಂದಾಗ ಸ್ವಾಮಿ ಬಲದ ಕಡೆಗೆ ಅಭಯ ಕೊಟ್ಟು ಹೇಳ್ತಿದ್ರು. ಅದರಂತೆ ಸುಮ್ಮನೆ ಯಾವುದೋ ಒಂದು ಕಡೆ ನಿಂತಿದ್ದಾಗ ನನ್ನನ್ನು ಸೂಚಿಸಿ ಅದು ಇವ್ರನ್ನ ಕರ್ಕೊಂಡೋಗಿ ಇವ್ರ ಹತ್ರ ಪಾಯಿಂಟ್ ಮಾಡಿಸಿ ಹಾಕ್ಸಿದ್ರೆ ಒಳ್ಳೆ ನೀರು ಬರುತ್ತೆ ಅಂತ ಅದೇ ಭಗವಂತನೇ ನನ್ನ ಹತ್ರ ಬಂದು ಆಶೀರ್ವಾದ ಮಾಡಿ ಕರ್ಕೊಂಡೋಗಿ ಅಂತ ಹೇಳ್ತಾನೆ. ಇದು ಭಾಳ ಸತ್ಯವಾಗಿ ನಡೆಯತಕ್ಕಂಥ ಘಟನೆ ಆಗಿದೆ. ಇಲ್ಲಿ ದೈವಶಕ್ತಿ ಅನ್ನೋದು ಅಪಾರವಾಗಿ ನೆಲೆಯಾಗಿದೆ. ಅದನ್ನು ನನ್ನ ಮನದಲ್ಲೂ ಐತೆ. ಅಂದರೆ ಇಲ್ಲಿ ಬಂದಂಥ ಭಕ್ತಾದಿಗಳಲ್ಲೂ ಅವರು ಅವ್ರವ್ರ ಕಷ್ಟ ಸುಖ ಏನೇನೋ ಒಳ್ಳೆಯದಾಗಿದೆ ಅಂತ ಹೇಳ್ತಾರೆ. ಅದರಂತೆ ಸ್ವಾಮಿ ನಡೆಸಿದ್ದಾನೆ. ಇನ್ನು ಮುಂದೆನೂ ನಡೆಯುತ್ತೆ ಅಂತ ನಾನು ಭರವಸೆ ಇಟ್ಟಿದ್ದೀನಿ. ಇನ್ನು ಕಾಲು ಭಾಗ ನನ್ನ ಕಷ್ಟಗಳೆಲ್ಲ ಪರಿಹಾರ ಆಗೋವಂಥದ್ದಿದೆ. ಈಗ ಆಲ್ರೆಡಿ ಮುಕ್ಕಾಲು ಭಾಗ ಆಗಿದೆ. ಸದ್ಯದಲ್ಲಿ ಆಗುತ್ತೆ ಅಂತ ನಂಬಿಕೆ ಇಟ್ಟಿದ್ದೀನಿ ನಾನು. ಅದೇ ಈ ಕೋರ್ಟೊಂದು ಈ ಆಕ್ಸಿಡೆಂಟ್ ಆಗಿ ಒಂದು 5 ವರ್ಷದಿಂದ ಆಕ್ಸಿಡೆಂಟ್ ಆಗಿದ್ದು, ಅದರಿಂದ ಅದಕ್ಕೆ ಪರಿಹಾರಕ್ಕೆ ಅಂತ ಕೇಳಿದಾಗ ಸ್ವಾಮಿ ನಾನು ಇದ್ದೀನಿ, ನಾನು ಕೊಡಿಸೇ ಕೊಡಿಸ್ತೀನಿ ನಿನಗೆ ಪರಿಹಾರ ಅಂತ ಹೇಳಿ ಇದು ಕೋರ್ಟಲ್ಲಿ ಬಿದ್ದಿದ್ದಂಥದ್ದು 5, ಈಗ 6ನೇ ವರ್ಷಕ್ಕೆ ಕಾಲಿಟ್ಟು ಈಗ ನಮಗೆ ಚೆಕ್ಕು ಬಿದ್ದಿದೆ, ಕೋರ್ಟಿಗೆ ಚೆಕ್ ಬಿದ್ದಿದೆ. ಇದು ಸತ್ಯವಾಗಿ ನಡೆದಂಥ ಘಟನೆ. ಇದು 5 ವರ್ಷದಿಂದನೂ ಮುಂದಕ್ಕೆ ಹೋಗದೆ ಇರೋಂಥ ಕೇಸು ಒಂದು ವರ್ಷದಲ್ಲಿ ಈ ಸ್ವಾಮಿಗೆ ಪಾದಕ್ಕೆ ಬಂದು ಬಿದ್ದ ಮೇಲೆ ನಮಗೆ ಒಳ್ಳೆಯದಾಗಿದೆ. ಆ ಸ್ವಾಮಿ ಅಭಯ ಕೊಟ್ಟಿದ್ದಕ್ಕೂ ಬಲದ ಕಡೆ ಅಭಯ ಕೊಟ್ಟಿದ್ದರು, ಅದರಂತೆ ಸ್ವಾಮಿ ನಡೆಸವ್ರೆ. ಅದರಂತೆ ಇನ್ನು ಮುಂದಿನ ಕಾರ್ಯ ಒಂದು ಮದುವೆ ಆಗಬೇಕು, ಕಲ್ಯಾಣ ಆಗಬೇಕು, ಅದನ್ನು ನಡೆಸ್ತಾರೆ ಅಂತ ಭರವಸೆ ಇಟ್ಟಿದ್ದೇನೆ. ಅದರಂತೆ ಒಳ್ಳೆಯದಾಗುತ್ತೆ ಅಂತ ನಂಬಿಕೆ ಇಟ್ಟಿದ್ದೀನಿ.
ಈ ಒಮ್ಮೊಂದು ಭಗವಂತ ಅಭಯ ಕೊಟ್ಟಕ್ಕೆ ಒಂದೂವರೆ ಮಂಡಲ ಟೈಮ್ ತಗೊಂಡಾರೆ, ಖಂಡಿತ ಅಷ್ಟೊಳಗೆ ನೆರವೇರ್ತದ ತಂದೆ.
ಏನು
ನಮ್ಮ ಮನೆಯವ್ರೆಲ್ಲ ಅವ್ರ ಅಣ್ಣ ತಮ್ಮಂದಿರೆಲ್ಲ ಏನೇನೋ ಕಿದುಕು ತೆಗಿಬೇಕು ಅಂತ ಮಾಡ್ಕೊಂಡವ್ರೆ ಮದ್ವೆಗೆ.
ಯಾಕೆ ಯಾಕೆ
ಏನೇನೋ ಗಲಾಟೆ, ನಮ್ನ ಯಾವ್ದಕ್ಕೂ ಕರ್ದಿಲ್ಲ ಬಿಟ್ಟಿಲ್ಲ, ಅವ್ರವ್ರೇ ಮಾಡ್ತಾವ್ರೆ.
ಅಯ್ಯ ನಿನ್ನ ತಲೆಗೆಸ್ಕೊಳವ್ರ ಹೆಸರು ಕೊಡು ಕೊಡಪ್ಪ, ಅವ್ರ ಹೆಸರು ಹೇಳಿ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂದ್ರೆ ರೆಡಿ ಮಾಡಿ.
ಅದಕ್ಕೆ ಒಯ್ಯ ಎಲ್ಲ ಒಟ್ನಲ್ಲಿ ನಮ್ಗೆ ಧೈರ್ಯ ಕೊಟ್ಟು.
ಯಾವ ತೊಂದರೆ ತೊಡಕು ಏನು ಆಗ್ತವೆ ಅಣ್ತಂದ್ರೆ ಯಾವ ತೊಂದರೆ ಕೊಡೋದಂಗೆ ಸುತ್ತ ಮದುವೆ ಆಗ್ಬೇಕು. ಇದೇ ಜಾಗದಲ್ಲಿ ಮದುವೆ ಮಾಡ್ತಾರೆ ತಂದೆ. ಕೊಡಪ್ಪ, ಇದು ಆಸ್ಪತ್ರೆ ಕಾಯಿಲೆನಾ ಇಲ್ಲ ಜನಗಳ ಹೇಟ? ಆಸ್ಪತ್ರೆದು ಅಂದ್ರೆ ಬಲ್ದ ಕಡೆ ಕೊಡ, ಜನಗಳದ್ದು ಅಂದ್ರೆ ಎಡದ ಕಡೆ ಕೊಡು. ಏನಾರು ನಿನ್ನ ಹೆಸರು ಹೇಳಿ ತಡೆಗಿಡೆ ಹೊಡೆದ್ರೆ ಆಗುತ್ತೆ ಅಂದ್ರೆ ಬಲ್ದ ಕಡೆ ಕೊಡು, ಇಲ್ಲ ಇರೋ ಜಾಗಕ್ಕೆ ಪೂಜೆ ಮಾಡ್ಕೋಬೇಕು ಅಂದ್ರೆ ಎಡದ ಕಡೆ ಕೊಡ್ತಂದೆ. ನೀರು ಬರ್ತದ್ರೆ ಬಲ್ದ ಕಡೆ ಕೊಡು, ಇಲ್ಲ ಅಂದ್ರೆ ಎಡದ ಕಡೆ ಕೊಡು. ಕರ್ಕೊಂಡೋಗ ನೋಡಿ ಸರಿ ಕಣ. ನಿಂದೇನ್ ಮಗ ನಿಂದು ಕೇಳ್ಕೋದನ? ಕೇಳ್ಕೊಳ್ಳೋ ಮನಸ್ಸಲ್ಲಿ ಅಲ್ಲೇ ಒತ್ಕೊಂಡಾಗೆ ಕೇಳ್ಕೊ, ಏನಿಲ್ಲ. ಕೇಳ, ಅವ್ನ ಪ್ರಶ್ನೆ ಕೇಳ್ತಾನೆ ನೋಡಪ್ಪ ತಂದೆ. ನೋಡ, ನಾನು ಇದನ್ನಿದ್ರು ಬಲ್ ಕೊಡ ನಡ್ಕೊಳಪ್ಪ ತಂದೆ. ನೋಡಪ್ಪ, ಇವ್ನ ಆಟ ತಗೋಬೇಕಂತೆ, ಆಟ ತಗೊಂಡು ಅಭಿವೃದ್ಧಿ ಆಯ್ತಾನೆ. ನಾನು ಇದನ್ನಿದ್ರೆ ಬಲ್ದ ಕಡೆ ಕೊಡು, ಖಂಡಿತ ಬೇಡ. ಅವ್ನ ಕಬ್ಬಣ ಆಗಿ ಬರ ಬರ್ತದೆ ಅಂದ್ರೆ ಬಲ್ದ ಕಡೆ ಬರೀ ಬೇಡ ಕಣ ಬಸ್ ಇದ್ರಿ ಓಡ್ಸಕ್ ಬಂದತ್ತ ನಿಮ್ಗೆ?
ನಾವು ಈ ಸನ್ನಿಧಾನ ಎಲ್ಲದೇ ಹಿಂಗೆ ಹತ್ರದಲ್ಲಿದ್ರೂ ಇದು ಎಲ್ಲದೇನಂತ ನಮಗೆ ಗೊತ್ತಿದ್ದಿಲ್ಲ. ಆದರೆ ಯಾರೋ ಎರಡನೇರು ಹೇಳಿದ್ರು ನಮಗೆ, ನಮ್ಮ ಮನೆ ಒಳಗ್ಲರೇ ಹೇಳಿದ್ರು. ಹೇಳ್ದಾಗ ಏನಾಯಿತು ಅಂದರೆ, ನಾನು ಇಷ್ಟು ಹತ್ರದಲ್ಲಿ ಆ ರಾಜ್ಯ ಮೂರು ಗೇಣ್ಯಲ್ಲಿದ್ದರು ನನಗೆ ಗೊತ್ತಿಲ್ಲವಲ್ಲ, ಈ ವೈಂದು ಮನ್ಮೆ ಇಲ್ಲ ಹಿಂಗೆ ಅದೇ ಒಯ್ತಾ ಅದೇ ನಡೀತಾ ಇದೆ ಅಂತ ಕಾರ್ಯ ನಡೀತಾ ಇದೆ ಅಂತ ಗೊತ್ತಿಲ್ಲ. ಆಲೇ ನಾನು 25 ವರ್ಷ 30 ವರ್ಷ ಆಯಿತು ಈ ಸನ್ನಿಧಾನ ಕಾಲಿಟ್ಟು. ನಾವಿದ್ದ ಸ್ಥಿತಿಲಿ ಇದ್ದಿರೋದು ನೋಡಿದ್ರೆ ನಾಯಿ ಮನೆ ಕಾಣಿಲ್ಲ, ಆ ಪರಿಸ್ಥಿತಿಲಿದ್ದೆ. ಆಮೇಲೆ ಚಿಕ್ಕ ವಯಸ್ಸಲ್ಲಿ ನಮ್ಮ ಯಜಮಾನ್ರು ತೀರೋಗ್ಬಿಟ್ರು. ಈ ವಯ್ಯನ ಬಲೆಗೆ ಬಿದ್ದೆ ಎರಡು ಮಕ್ಕಳು ಕಟ್ಕೊಂಡು. ಆಗ ವಯ್ಯ ನಿನ್ನವಲ್ಲ ಮಕ್ಕಳು, ನನ್ನವ ಮಕ್ಕಳು, ನನ್ನ ಮಡ್ಲಿಗೆ ಹಾಕ್ಬಿಡು, ನೀನು ಬರೀ ತಾಯಾಗಿರು ಅಂತ ಹೇಳ್ಕೊಡ್ತು. ಅದೇ ಥರ ಈ ವಯ್ಯನ ಬಲದಲ್ಲಿ ನಾನು ಕಾಲ ಮಾಡಿದೆ. ಇರ್ತೀನಿ ಅಂದರೆ ಮನೆ ಇಲ್ಲ, ಇರ್ತೀನಿ ಅಂದರೆ ಮನೆ ಇಲ್ಲ, ಇದು ಮಾಡ್ತೀನಿ ತಿನ್ನೋಕೆ ಅನ್ನ ಇಲ್ಲ. ನಮ್ಮ ಯಜಮಾನ್ರು ತೀರ್ಕೊಂಡ್ಮೇಲೆ ಈ ವಯ್ಯನ ಸನ್ನಿಧಾನಕ್ಕೆ ಬಂದು ಈ ವಯ್ಯನ ಬಲೆ ಬಿದ್ದಾಗ ನಮ್ಮನ್ನು ಎಲ್ಲೂ ಬಿಟ್ಕೊಂಡಿಲ್ಲ. ನಾನು ದೇಶಾಂತರ ಹೊರಟೋಯ್ತೀನಿ ಮಕ್ಕಳು ಕಟ್ಕೊಂಡು, ನಾನು ಇರೋಕೆ ಇಷ್ಟ ಇಲ್ಲ, ನನಗೆ ಯಾರೂ ಬೆಂಬಲಿಲ್ಲ ಅಂದೆ. ಹಂಗಂದಾಗ ಬೇಡ ಮಗಳೇ, ನಾನಿದ್ದೀನಿ, ನಿನ್ನ ಕೈ ಬಿಡಿಕ್ಕಿಲ್ಲ ನಾನು, ನಿನ್ನೂ ನಿನ್ನ ಮಕ್ಕಳನ್ನ ಕೈ ಬಿಡಿಕ್ಕಿಲ್ಲ, ಇವತ್ತಿಂದ ಈಚೆಗೆ ನಿನ್ನವಲ್ಲ ಮಕ್ಕಳು ನನ್ನ ಮಕ್ಕಳು ನಾನು ಬರೀ ನೀನು ತಾಯಾಗಿರೋ ಎರಡು ಮಕ್ಕಳಿಗೆ, ನೀನು ನಿನ್ನ ಬಸವನಂಗೆ ಆಗ್ಬಿಟ್ರೆ ಮಕ್ಕಳೆಲ್ಲ ಹೋಗಿ ಇದು ಮಾಡವು, ನಾನಿದ್ದೀನಿ ಅವ್ರು ಸಾಕೋದು ಸಲ್ಬೋದು, ಅವ್ರನ್ನ ಆಳು ತೋಳು ಮಾಡಿ ಅವ್ರ ನೆಲೆ ನಿಲ್ಲಿಸಿ ನನ್ನ ಸನ್ನಿಧಾನದಲ್ಲೇ ನಾನು ಅವ್ರ ಕಲ್ಯಾಣ ಮಾಡಿಸ್ತೀನಿ ಅಂತ ಅಂದ. ಆಗ ನಿನ್ನ ಒಂದು ಮಾತು ಕೇಳ್ತೀನಿ, ಅದು ನಡ್ಸ್ಕೊಟ್ಟಿಯ ಮಗಳೇ ಅಂತ. ಆಯಿತು, ಅದೇನು ಹೇಳಪ್ಪ, ಎಷ್ಟೆಲ್ಲ ಧೈರ್ಯ ಕೊಟ್ಮೇಲೆ ನೀನು ನನಗೆ ಅದೇನು ಹೇಳಪ್ಪ, ನೀನೇ ನನ್ನ ಬಂಧು ಬಳಗ, ನನ್ನ ಸೇಪು ಶೆಲೆ ಎಲ್ಲ ನೀನೇ ಕಣಪ್ಪ ಇನ್ಮೇಲೆ ಇವತ್ತಿಂದ ಈಚೆಗೆ ಅಂತ ನಾನು ವೈನ್ ನಂಬಿದೆ. ಆ ವೈನ್ ನಂಬಿದಾಗ ಆಗ ನಿನ್ನೊಂದು ಮಾತು ಕೇಳ್ತೀನಿ ನಡ್ಸ್ಕೊಟ್ಟಿಯ ಮಗಳೇ ಅಂತ. ಅದೇನು ಹೇಳಪ್ಪ, ಇಷ್ಟು ಧೈರ್ಯ ಕೊಟ್ಮೇಲೆ ನೀನು ಬಲ ನನಗಿದ್ಮೇಲೆ ಅದೇನು ನಡ್ಸ್ಕೊಡ್ತೀನಿ ಹೇಳಪ್ಪ ಅಂದಾಗ, ಇವರು ಅಂತೆ ಕಾಲಕ್ಕೆ ಕಲ್ಯಾಣ ಮಾಡ ಅಂತೆ ಕಾಲಕ್ಕೆ ನನ್ನ ನೇತ್ರದ ಮುಂದ್ಗಡೆಲೆ ನೀನು ಕಲ್ಯಾಣ ನಡ್ಸ್ಕೊಡ್ತೀವಿ ಇಬ್ಬರು ಮಕ್ಕಳನ್ನೇ ಅಂತು. ಆಯಿತು ಬಿಡಪ್ಪ, ನಾನು ನಡ್ಸ್ಕೊಡ್ತೀನಿ ಅಂತೆ ಕಾಲಕ್ಕೆ ಅಂತ ನಾನು ಅಂತಂದೆ. ಅದೇ ಥರ ನನಗೆಲ್ಲ ಮನೆ ಮಠದಲ್ಲೆಲ್ಲ ಇರೋಕೆ ನಳ್ಳೀತಿದ್ದಿಲ್ಲ, ಮಕ್ಕಳೆಲ್ಲ ಒಳ್ಳೆ ಬುದ್ಧಿ ಕಲ್ತಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳು. ಇವತ್ತು ನಮ್ಮ ಮಕ್ಳಿಗೆ ದಾರಿ ತೋರಿ, ನಮ್ಮ ಮಕ್ಳಿಗೆ ಅನ್ನಕ್ಕೆ ದಾರಿ ತೋರಿ, ಕೆಲಸ ಕಾರ್ಯವೆಲ್ಲ ಆಗಿ ಮನೆ ಕಟ್ಟಿ ಇವತ್ತು ಈ ವೈನಿಂದ ನಾನು ಮುಂದೆ ಬಂದಿದ್ದಾನೆ ಹೊರತು ಜನದಿಂದ ಮುಂದೆ ಬಂದಿಲ್ಲ. ನಾನು ಅಷ್ಟು ಅನುಕೂಲತೆಯಾಗಿ ಇಷ್ಟು ಇವತ್ತು ನಮ್ಮನ್ನು ಅಷ್ಟು ಸಂತೋಷವಾಗಿ ಇಟ್ಟಿದ್ದೇನೆ ಈ ವೈನ ಮೆಟ್ಲತ್ತದಕ್ಕೆ. ಈ ವಯ್ಯ ನಾನು ಯಾರನ್ನ ಕೈ ಬಿಟ್ಟರು ಈ ವೈನ್ ಕೈ ಬಿಟ್ಟಿಲ್ಲ, ನನ್ನ ಆ ವಯ್ಯ ಹಂಗೆ ನಂಬದೆ, ಅಯ್ಯ ವಯ್ಯವಮ್ಮ ನಾನು ಹಂಗೆ ನಂಬಿದ್ದೀನಿ. ಯಾವ ಕನಸಿನಲ್ಲಿ ಮನಸ್ಸಿನಲ್ಲಿ ಮಾತ್ರ ಈ ವೈನಂತೂ ಮರ್ತಿಲ್ಲ ನಾನು. ಅಷ್ಟ ಅನುಕೂಲ ಆಗದೆ ನನಗೆ ಕಣಪ್ಪ.
ಯಾವ್ದ
ಅದು ಕರೆಯೋದಲ್ವ ಮತ್ತೆ ಚೇತು ನೀನು?
ತಾಯಿ ನನ್ನಮ್ಮ ಪೂಜೆ ಮಾಡಕ್ಕಲ್ಲ ಅಮ್ಮನ.
ಭಲರೆ ಭಲರೆ ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ಬಲ್ ಬಲರೆ ಅಮ್ಮ ಜಗದಂಬ ಜಗದೀಶ್ವರಿ ಆದಿಶಕ್ತಿ ಸ್ವರೂಪಿಣಿ ಸರ್ವ ಮಂಗಳೇ ಸರ್ವೇಶ್ವರಿಯೇ ತ್ರಿಶೂಲಪಾಣಿಯೇ ಪದಾರುಣಿಯೇ. ಅಮ್ಮ ಚಕ್ರಪಾಣಿಯೇ ಜಗದಾಂಬೆ ಜಗದೀಶ್ವರಿಯೇ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕಿ ಗಂಗೆ ಮಾಳವ ದೇವಿ ಮೈಲಾರೇಶ್ವರ ಅರ್ಧಾಂಗನಿಯೇ ತ್ರಿಶೂಲ ಪ್ರಾಣಿಯೇ ಖಡ್ಗದರ್ಶಿಯೇ ಅಖಿಲಾಂಡ ಕೋಟಿ ಬ್ರಹ್ಮಣ ನಾಯಕಿ ಅನ್ನಪೂರ್ಣೇಶ್ವರಿ ತಾಯಿ ಗಂಗೆ ಮಾಳವ ದೇವಿ ನಮೋ ನಮಃ.
ಮೈಲಾರ ಲಿಂಗೇಶ್ವರನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.